ಹೇಲ್ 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 ಅಂದ್ರೆ ಗೊಬ್ಬರ, ಲೋಕಕ್ಕೆಲ್ಲ ಅಬ್ಬರ. ಅವನು ಬೆಳಗ್ಗೆ ಹೇಳ್ತಾನೆ, ನಾನು ಬೆಳಗ್ಗೆ ಹೇಳ್ತೀನಿ ಹೇಲ್.
Music.
Has come to kill the king upon his throne. I'm ready for their stones.
So hello hi and welcome back to my YouTube channel. ಇವತ್ತಿನ ವಿಡಿಯೋ ಹೇಲು ತಿಂದ ರಾಣಿ ಎಂತ ಕೆದಾಳಂಬುದು ನೋಡ್ಕೊಂಡ್ ಬರೋನು ಬರ್ರೆ.
ನಮಸ್ಕಾರ ನನ್ನೆಲ್ಲ ಇನ್ಸ್ಟಾ ಕುಟುಂಬದವರಿಗೆ.
ನಮಸ್ಕಾರ ನಮಸ್ಕಾರ.
ನನ್ಗೊಬ್ಬ ಕಮೆಂಟ್ ಹಾಕಿದ್ದ, ಹೇಲ್ ತಿನ್ನು ಅಂತ.
ಏನಂತ ಹಾಕಿದ್ವಾ?
ಅಣ್ಣ ಇಲ್ಲಿ ಕೇಳು, ಹೇಲ್ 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 ಅಂದ್ರೆ ಗೊಬ್ಬರ, ಲೋಕಕ್ಕೆಲ್ಲ ಅಬ್ಬರ. ಅವನು ಬೆಳಗ್ಗೆ ಹೇಳ್ತಾನೆ, ನಾನು ಬೆಳಗ್ಗೆ ಹೇಳ್ತೀನಿ ಹೇಲ್.
ಎಲ್ಲಿದ್ದಿವಾ ಇಟ್ಟು ದಿನ? ಅವನವನು ಹೇಲಂದ ಗೊಬ್ಬರ ಅಂತ ಹೇಳಿ ರ್ಯಾಪ್ ಮಾಡಿ ತೋರ್ಸ್ಲಾಕತ್ತಿಲ್ಲ. ರ್ಯಾಪರ್, ಹೊಸ ರ್ಯಾಪರ್, ಎಲ್ಲಿದ್ಯಾ ನೀನು? ಇಷ್ಟು ದಿನಗಳ ಕಾಲ ಎಲ್ಲಿ ಇದ್ದೆ ನೀನು? ನಾಪತ್ತೆ ಆಗಿದ್ಯಾ ಏನ್ ಬ್ಯಾರೆ ಗ್ರಹದಿಂದ ತೆಳಗದು ಬಂದಿದ್ಯೋ?
ಹೇಲು ಎಷ್ಟು ಸುಂದರವಾದ ವಸ್ತು ಗೊತ್ತಾ ನಿನಗೆ? ಹಾ,
ಏನೇ ಹೀಲು ಎಷ್ಟು ಸುಂದರವಾದ ವಸ್ತು ನಿನಗ ಗೊತ್ತವ, ನಮಗಂತೂ ಗೊತ್ತಿಲ್ಲ.
ಗಜಬ್ ಬೇಜತಿ ಹೈ.
ಯಾಕಂದ್ರೆ ಅದ ಸ್ಮೆಲ್ ನೋಡಿ ನಮ್ಗೆ ಆಗಿ ಬರಂಗಿಲ್ಲ ಅಂದ್ರ ನಿನಗೆ ಹಂಗ ಇವತ್ತು ಯಾವ ಗೊತ್ತವನು ಅವನು.
Oh yes.
ಬಡ್ಕೋರೋ ಬಡ್ಕೋರೆ, ಅವನವನು ಇಂಥ ಹುಸುಳಿ ಮಕ್ಕಳ ಸಂಬಂಧ ಬಡ್ಕೋರೆ.
ನೀನ್ ಬೆಳಗಿಂದ ರಾತ್ರಿ ತನಕ ಕಚ್ಚಾ ಪಚ್ಚ ಕಚ್ಚಾ ಪಚ್ಚ ಕಚ್ಚಾ ಪಚ್ಚ ಅಂತ ಹೇಳಿ ತಿಂದು ಬೆಳಗ್ಗೆ ಮಾಡ್ತೀಯಲ್ಲ, ಅವಾಗ ನೀ ದೇವ್ರಿಗೆ ಧನ್ಯವಾದಗಳು ಹೇಳ್ಬೇಕು.
ಏನ್ ಹೇಳುದ್ ನಿನಗೇನು? ಹರ್ಯಾಗಳು ಚಂತನ ತಿಂದ ಹರ ಹೊತ್ತ ಖಾಲಿ ಅಲಕ್ ಹೊಕ್ಕಿವು, ಅವಾಗ ನಾವು ದೇವ್ರಿಗೆ ಧನ್ಯವಾದ ಹೇಳ್ಬೇಕತ್ತ.
Why? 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 Why?
ಎಲ್ಲಿಂದ ಬರ್ತಾರ್ರಿ ಇವ್ರೆಲ್ಲ? ಹಾ, ಎಲ್ಲಿಂದ ಬರ್ತಾರ ಇವ್ರು ನಾಲ್ಕು ಸೊಳೆ ಮಕ್ಳು? ಅವನವ್ನು ಹೇಲಿನ ಬಗ್ಗೆ ಈ ನಮನಿ ವರ್ಣನೆ ಮಾಡಿ ತೋರ್ಸ್ಲಾಕತ್ತೇಳಂದ್ರ ಅವನು ಈಕೇನ ಹೇಲ್ನ್ಯಾಗ ಹುಟ್ಟ್ಯಾಳೋ?
तू समझा? हाँ। नहीं, तू समझा नहीं।
ಯಾಕೆ ಗೊತ್ತಾ? ನಿನಗ್ I B S ರೋಗ ಇಲ್ಲ ಅಂತ.
ये फंस गया C M.
I B S ಹಿಂಗಂದ್ರೆ ಏನು?
ಗೊತ್ತಿಲ್ಲ ಅಂದ್ರೆ ಗೂಗ್ಲಿ ಅಣ್ಣ ಇದನ್ನ ಹೋಗಿ ಸರ್ಚ್ ಮಾಡಿ ನೋಡು, I B S ಅಂದ್ರೆ ಏನು ಅಂತ.
I B S ರೋಗ ಗೂಗ್ಲಿ ನನ್ನ ಕಡೆ ಕೇಳ್ಬೇಕಾ? ಒಂದ್ ನಿಮಿಷ.
La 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 la.
Oh shit, not good.
La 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 la.
ಯಾವ ಕರೆಕ್ಟ್ ಆಗಿ ಹೇಳ ಗೂಗ್ಲಿ ಅಣ್ಣ ನಮ್ಮ ಯಶ್ ಅಣ್ಣ ಬಂದಲ್ಲಿ.
ಗೂಗಲ್ ಅಲ್ಲಿ ಹೋಗಿ ಸರ್ಚ್.
ಗೂಗಲ್ ಒಂದ್ ನಿಮಿಷ ಸರ್ಚ್ ಮಾಡ್ಕೊಂಡ್ ಬರ್ತೀನಿ.
<laughs>
ಆ ರೋಗ ಇದ್ದವರಿಗೆ ಏನ್ ತಿಂದ್ರು ಮೈಗ್ ದಕ್ಕೋದಿಲ್ಲ. ನೀವೇನ್ ಗೋಬಿ ಮಂಚೂರಿ, ಫ್ರೈಡ್ ರೈಸ್ ಅದು ಇದು ತಿಂತೀರಲ್ಲ, ಅದೆಲ್ಲ ಅವ್ರಿಗೆ ತಿನ್ಲಿಕ್ಕೆ ಆಗೋದಿಲ್ಲ. ಅವ್ರು ಏನಿದ್ರು ಸಾತ್ವಿಕ ಊಟ ಮಾಡ್ಬೇಕಾಗತ್ತೆ.
ಅದ್ ರೋಗ ಇದ್ದವ್ರಿಗೆ ಏನು ತಿನ್ಲಾಕ ಆಗೋದಿಲ್ಲ, ಏನ ತಿಂದ್ರು ದಕ್ಕುದಿಲ್ಲತ್ತ.
Oh yes.
ಮತ್ ನೀ ಯಾಕೆ ಹಿಂಗಾಗಿದಿ ಒಣಗಿದ ನಾಯಿಗತೆ?
बात तो सही है।
ನಿನಗೂ ಆ ರೋಗದು ಐತಾನ?
जली ना तेरी भी जली ना।
<laughs>
Thanks, love you.
ನನಗ ಅನಿಸಿದ ಪ್ರಕಾರ ಈಕಿಗೂ I B S ರೋಗ ಇರಬಹುದು. ಯಾಕಂದ್ರ ಈಕಿನು ಒಣಗಿದ ನಾಯಿಗತೆ ಆಗ್ಯಾಳ. ಒಣಗಿದ ಕಟ್ಟಿಗಿ ಒಣಗಿದ ನಾಯಿ ಅಟ್ಟು ಒಂದೇ ಇರ್ತೈತಿ. ಈಕಿನು ನನಗ ದೂರಿಂದ್ರ ಹಂಗ ಕಾಣಿಸ್ಲಾಕತ್ತಾಳ. ಈಕಿ ಈಗ ಒಂದು ಡೈಲಾಗ್ ಹೊಡಿತಾಳ ನೋಡು, ಆ ಡೈಲಾಗ್ ನೀವು ಏನಾರ ಮೆಚ್ಚಿದ್ರಿ ಅಂದ್ರ ಪಟ್ನ ಈ ವಿಡಿಯೋಗೆ ಒಂದು ಲೈಕ್ ಮಾಡಬೇಕು, ಕೆಳಗೆ ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಮಾಡಬೇಕು, ಹೇಲತಿಂದ ರಾಣಿ ಅಂತ ಹೇಳಿ.
ಜಾಸ್ತಿ ತಿಳ್ಕೊಂಡು ಕಮೆಂಟ್ ಮಾಡು, ಆಯ್ತಾ?
ಮಾಡ್ತೀರಲ್ಲ? ಬರ್ರಿ ಆ ಡೈಲಾಗ್ ನೋಡ್ಕೊಂಬರ್ನು.
ಶ್ರೀಮಂತರ ಡ್ಯಾಶ್ ಅಲ್ಲಿ ಬರೋದು ಹೇಲೆ, ಬಡವ್ರ ಡ್ಯಾಶ್ ಅಲ್ಲಿ ಬರೋದು ಹೇಲೆ. ನೀ ಶ್ರೀಮಂತ ಆಗಿರ್ಬೋದು, ನಿನ್ ಡ್ಯಾಶ್ ಅಲ್ಲಿ ಏನ್ ಚಿನ್ನ ಉದ್ರಲ್ಲ. ಬಂದ್ಬಿಟ್ಟ ಇಲ್ಲಿ.
ನನಗ ಅನಿಸಿದ ಮಟ್ಟಿಗೆ ಇಕ್ಕಿ ಡ್ಯಾಶ್ದಾಗ ಚಿನ್ನನ ಉದುರ್ತಿರ್ಬೇಕು. ಯಾಕಂದ್ರೆ ಈಕಿ I B S ರೋಗ ಐತ್ಲ.
ಹ್ಮ್.
ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಕಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಮಾಡೋದು ಒಟ್ಟ ಮರಿಲಾಕ ಹೋಗ್ಬ್ಯಾಡ್ರಿ. ಹೇಲ ತಿಂದ ರಾಣಿ ಅಂತ ಹೇಳಿ ಕಮೆಂಟ್ ಮಾಡ್ರಿ.
Yes!
ಮತ್ತು ಇನ್ನೂವರೆಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ರು ಬೈಗೋಡ್ರ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಇಂಥವ ವಿಡಿಯೋ ತೊಗೊಂಬರ್ತನು. ನೆಕ್ಸ್ಟ್ ವಿಡಿಯೋ ಈಕಿ ಪೂರ್ತಿ ಕಂಪ್ಲೀಟ್ ಹೇಲ್ ತಿಂದಾಕಿ ಬಗ್ಗೆನೇ ವಿಡಿಯೋ ಮಾಡೋನು. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.
I'll dance, dance, dance with my hands, hands, hands above my head.